ತಾನೊಂದು ಬಗೆದರೆ ದೈವ ಒಂದು ಬಗೆದಂತೆ ಅನ್ನೋ ಮಾತಿದೆ. ಅದು ಆದಿ ಜೀವನಕ್ಕೆ ಪಕ್ಕಾ ಮ್ಯಾಚ್ ಆಗೋಂತ ಮ್ಯಾಟ್ರು. ನಾವಿವಾಗ ಹೇಳ್ತಾ ಇರೋದು AdilakshmiPurana ಸೀರಿಯಲ್ನ ಆದಿ. ಪಾಪ ಲಕ್ಷ್ಮಿಗೆ ಏನೇನೋ ಕೆಡುಕ್ ಮಾಡಕ್ ಹೋಗ್ಬಿಟ್ಟು ಇವತ್ತು ತಗ್ಲಾಕೊಂಡಿದ್ದಾರೆ. ಸೊ ಮದ್ವೆ ಆಗಿ ಕಾಲೇಜಿಗೆ ಬೇರೆ ಕರ್ಕೊಂಡ್ ಬಂದಿದ್ದಾರೆ. ಕಾಲೇಜಲ್ಲಿ ಇದ್ದಾರೆ ಇಬ್ರು ಪೇರು, ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಹಾಯ್, ಹೇಗಿದ್ದೀರಾ ಆದಿ? ಫಸ್ಟ್ ಲಕ್ಷ್ಮಿ ಬಿಟ್ಟು ನಿಮ್ಮನ್ನ ಮಾತಾಡ್ಸೋಣ.
ಹಾಯ್. ಏನೋ ಏನಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ, ಏನೋ ನಡೀತಿದೆ. ಅಂಡ್ ನೀವೇ ಹೇಳಿದ್ರಿ ಮದ್ವೆ ಆಗಿ ಆ ತಾನೊಂದು ಬಗೆದರೆ ದೈವ ಒಂದು ಬಗೆದೀತು ಅಂತ. ಮದ್ವೆ ಆಗಿ ನನ್ನ ಜೀವನ ಹಾಳಾಗಿದೆ. ಮದ್ವೆ ಆಗಿ ಜೀವನ ಹಾಳಾಗಿದೆ ಅಂದ್ರೆ ಮದ್ವೆ ಆಗಿರೋ ಹುಡುಗಿ ಎಂತವಳು ಅಂತ ನಿಮ್ಗೆ ಗೊತ್ತಿರ್ಬೇಕಲ್ವಾ?
ಬೇಕಿತ್ತ ನಿಮ್ಗೆ?
ಈಗ ಪಾಪುದಾಗಿರೋ ಜೀವನ ಯಾಕೆ ಹಾಳಾಗ್ತಿತ್ತು?
ಪಾಪದದು. ಹೌದು, ಮತ್ತೆ ನಾವೆಲ್ಲ ನೋಡ್ತಿದೀವಲ್ಲ ಪಾಪದದು.
ಇಲ್ಲ, ನನ್ನ ಜೀವನ ಹಾಳಾಗಿದೆ, ದಯವಿಟ್ಟು ಎಲ್ಲರೂ ಬಂದು ನನ್ನ ಜೀವನ ಸರಿ ಮಾಡಿಸ್ಕೊಡಿ.
ಸರಿ ಮಾಡ್ಕೊಡಿ.
ಕತೆ ಎಲ್ಲ ಜೀವನದಲ್ಲಿ ಕುತ್ಕೊಂತೀನಿ ನಾನು, ಬೇಕಾದ್ರೆ ಬಂದು ಸರಿ ಮಾಡಿಸ್ಕೊಡಿ. ಇತ್ತೀಚೆಗೆ ಮೀಡಿಯಾದವ್ರ ಕಪಲ್ಗಳನ್ನ ಒಂದು ಮಾಡ್ತಿದ್ದೀರಾ, ತುಂಬಾ ಜನ ಕಪಲ್ಗಳು ಒಂದಾಗಿದ್ದಾರೆ, ನಮ್ಮನ್ ಬೇರೆ ಮಾಡ್ಬಿಡಿ ಅಂತ ಕೇಳ್ತಾ ಇದೀನಿ ನಾನು.
ಹಾ.
ಇವಾಗ ಇಷ್ಟು ಏನು ಅವ್ರು ಹೇಳಿದ್ರು ಜೀವನ ಹಾಳಾಯ್ತು ಅಂತ. ಆಯ್ತು, ಅವ್ರ ಜೀವನ ಹಾಳಾಗಿದೆ ನಂಬ್ಕೋತೀನಿ ಆಯ್ತಾ, ಹೋಗ್ಲಿ ಪಾಪ ಅಂತ. ಬಟ್ ಆ ಜೀವನ ಹಾಳಾಗೋದಕ್ ಕಾರಣ ಯಾರು?
ಏನಕ್ ಹಾಳಾಯ್ತು?
ಅವ್ರ ಜೀವನ ಜೊತೆಗೆ ನನ್ ಜೀವನನೂ ಹಾಳ್ ಮಾಡ್ಬಿಟ್ರು ಅವ್ರು.
ಇವ್ರು ಖಂಡಿತ ನನ್ ಫ್ಲೇವರ್ ಅಲ್ಲ, ಪ್ಲೀಸ್ ಇವ್ರನ್ನ ಕಳ್ಸ್ಬಿಡಿ. ಹೋಗ್ಬಿಡು ಲಕ್ಷ್ಮಿ, ಬರ್ಬೇಡ
ನೋಡಿ, ಎಲ್ಲರೂ ಲಕ್ಷ್ಮಿನ ಬಾಮ್ಮ ಮನೆಗ್ ಬೇಕು ನೀನು ಅಂತ ಕರೆದ್ರೆ ಯಪ್ಪ ಬೇಡ ಅನ್ನತ್ತೆ.
ಬೇಡ ಬೇಡ.
ಏನ್ ಮಾಡೋದು?
ಅಲ್ಲ, ಕ್ಯೂಟ್ ಆಗಿ ಕಾಣಿಸ್ತಾ ಇದ್ದೀರಾ ತಾಳಿನಲ್ಲಿ. ತಾಳಿ ಒಂದ್ಸತಿ ತೋರಿಸಿ, ಜಗತ್ತಿಗೆ ಗೊತ್ತಾಗ್ಲಿ ಮದ್ವೆ ಆಗಿದೆ ಅಂತ.
ಹೌದಾ? ಓ, thank you. ಮದ್ವೆ ಆಗಿದೆ, ಆನ್ ಸ್ಕ್ರೀನ್ ಮದ್ವೆ ಅಷ್ಟೇ.
ನಿಮ್ಮ ಪೇರು ನೀವ್ ಹೇಳ್ಬೋದು, ಎಂತಿ ಕಳ್ಸ್ಬಿಡಿ ಫಸ್ಟ್ ಲಕ್ಷ್ಮಿ ಕಳ್ಸ್ಬಿಡಿ ಆಚೆ ಅಂತ. ಬಟ್ ನಿಮ್ಮ ಪೇರು ಎಲ್ರಿಗೂ ತುಂಬಾ ಇಷ್ಟ ಆಗ್ಬಿಟ್ಟಿದೆ ನೋಡೋರಿಗೆ. ಆ ಅಭಿಮಾನಕ್ಕೆ ಏನ್ ಹೇಳ್ತೀರಾ? ಕ್ರೇಜ್.
ಅದಕ್ಕೆ ಸಿಕ್ಕಾಪಟ್ಟೆ ಖುಷಿ ಇದೆ. ಅಂಡ್ ಅದೇ ನಮ್ಮಿಬ್ರು ಪೇರ್ ಬಗ್ಗೆ ಅಥವಾ ನಮ್ಮನ್ನ ಹೀರೋ ಹೀರೋಯಿನ್ ಆಗಿ ನೋಡ್ಬೇಕು ಅಂತ ತುಂಬಾ ಜನ ತುಂಬಾ ದಿನದಿಂದ ಆಸೆ ಪಡ್ತಾನೆ ಇದ್ರು. ಅಂಡ್ ಫೈನಲಿ ಅವ್ರಿಗೆಲ್ಲ ನಮ್ಮನ್ನ ಒಟ್ಟಿಗೆ ಸ್ಕ್ರೀನ್ ಮೇಲೆ ನೋಡಿ ತುಂಬಾನೇ ಖುಷಿ ಆಗಿದೆ. ಅಂಡ್ ತುಂಬಾನೇ ಸಪೋರ್ಟ್ ಮಾಡ್ತಿದ್ದಾರೆ. ಮೆಸೇಜಸ್ ಅಲ್ಲಾಗ್ಲಿ ಕಾಮೆಂಟ್ಸ್ ಅಲ್ಲಾಗ್ಲಿ ತುಂಬಾ ಚೆನ್ನಾಗಿ ನಮ್ಗೆ ಸಪೋರ್ಟ್ ಮಾಡಿ ಅಂಡ್ ಸೀರಿಯಲ್ನ ಡೈಲಿ ನೋಡಿ ಪ್ರೀತಿ ತೋರಿಸ್ತಾ ಇದ್ದಾರೆ. ಅದಕ್ಕಂತೂ ತುಂಬಾನೇ ಖುಷಿ ಇದೆ.
ಆದಿಗೆ ಬರೀ ಮದ್ವೆ ಮಾತ್ರ ಹೊಡ್ತಾ ಬಿದ್ದಿಲ್ಲ, ಈ ಕಾಲೇಜಿಗೆ ಸೇರ್ಸ್ಬಾರ್ದು ಅಂತ ಹೇಳಿದ್ರು ಈಗ ಜೊತೆಗೆ ಕರ್ಕೊಂಬರೋ ಪರಿಸ್ಥಿತಿ ಆಗೋಗಿದೆ.
ಎಲ್ಲ ತಾತನಿಂದ ನಾನೇನು ಮಾಡೋ ಪರಿಸ್ಥಿತಿಲಿ ಇಲ್ಲ. ಈ ಕಾಲೇಜಿಗೆ ಅವಳು ಈ ಕಾಲೇಜಿಗೆ ಬರಲ್ಲ ಅಂತ ಹಳ್ಳಿ ಮನೆ ಎಲ್ಲಾ ಬಿಟ್ಟು ಕಾಲೇಜಿಗೆ ಬಂದ್ರೆ ಕಾಲೇಜಿಗೂ ಬಂದ್ಲು. ಏನ್ ಮಾಡಕ್ಕಾಗಲ್ಲ,
ನೋಡಿ, ಲಕ್ಷ್ಮಿನ ಯಾವತ್ತು ಒದಿಬಾರ್ದು ಅಂತಾರೆ. ಅದು ಬೇಡ ಬೇಡ ಅಂದ್ರು ಅದೇನೋ ಬಯಸದ ಭಾಗ್ಯ ಬಯಸದ ಬಂದ ಭಾಗ್ಯ ಅನ್ನಂಗೆ ಬರ್ತಾ ಇದೆ.
ಬಯಸದೆ ಬಂದಿದೆ.
ಸುಮ್ನೆ ಕರ್ಕೊಂಡ್ ಇಟ್ಕೊಳ್ಳಿ ಮನೇಲಿ.
ಲವ್ ಯಾವಾಗ ಆಗುತ್ತೆ ಈಗ?
ನಮ್ಗೆ ಇಟ್ಕೊಂಡೆಲ್ಲ ಅಭ್ಯಾಸ ಇಲ್ಲ, ನಾವು ಕಟ್ಕೊಂಡಿದೀವಿ.
ನೋಡಿ, ಮತ್ತೆ ಕಟ್ಕೊಂಡಿರೋರ್ನು ಬೇಡ ಅಂತಾರಪ್ಪ ಇವ್ರು. ಇನ್ನೇನ್ ಹೇಳೋಣ?
ಅವ್ರು ಹೇಳಿದ ಡೈಲಾಗ್ ಹೆಂಗಿದೆ, ನಂಗೆ ಇಟ್ಕೊಂಡೆಲ್ಲ ಅಭ್ಯಾಸ ಇಲ್ಲ ಅಂತೆ.
ಅಲ್ಲ, ಈಗ ವಿಲನ್ ಬೇರೆ ಇದ್ದಾರೆ ನಿಮ್ ಲವರ್ ಗರ್ಲ್ ಫ್ರೆಂಡ್ಗೆ, ಏನ್ ಹೇಳ್ತೀರಾ ಅಂತ?
ಅಲ್ಲ, ನನ್ನ ಗರ್ಲ್ ಫ್ರೆಂಡ್ ಅಲ್ಲ ಅವಳು, ನನ್ನ ಬೆಸ್ಟ್ ಫ್ರೆಂಡ್. ಸೊ ಆದ್ರೆ
ಬಟ್ ಕ್ರಶ್ ಇತ್ತಲ್ಲ.
ಅವಳಿಗಿತ್ತು.
ಅವಳಿಗಿತ್ತು.
ಅದೇ ಅದೇ ನಿಮ್ಗೆ ಆದಿಯಿಂದನೇ ನಿಮಗೆ ಕೆಡುಕ್ ಮಾಡ್ತಾ ಇದ್ರು ಅವರು.
ಹೌದೌದು, ಅದು ನಿಜಾನೇ. ತುಂಬಾ ನನ್ನನ್ನು ಕೂಡಾಕೋದು ಎಲ್ಲ, ಹಿಂಸೆ ಕೊಡೋದು ಫಸ್ಟ್ ಆದಿಗಿಂತ ಜಾಸ್ತಿ ಅವಳೇ ಮಾಡಿರೋದು. ಕೆಲವೊಂದ್ ಕಡೆ ಎಲ್ಲ ನಾನು ಆದಿನ ತಪ್ಪು ತಿಳ್ಕೊಂಡಿದ್ದು ಇದೆ, ತಪ್ಪು ತಿಳ್ಕೊಂಡಿದ್ದು ಇದೆ. ಬಟ್ ಅವಳಿನ ಇವನಿಂದಾನೇ ಇನ್ಫ್ಲುಯೆನ್ಸ್ ಆಗಿರೋದು ಅವಳು ಅಂತ ನನಗನ್ಸುತ್ತೆ.
ನಾನಾದ್ರೂ ಅಟ್ಲೀಸ್ಟ್ ತಾತನ ಭಯದಿಂದ ಇವಳು ವಿಷಯಕ್ಕೆ ಹೋಗೋದ್ ಬೇಡ ಅಂತ ನನ್ನ ಪಾಡಿಗೆ ನಾನು ಸುಮ್ಮನಿದ್ದೆ. ಪಾಪ ನನ್ನ ಮೇಲ್ ಪ್ರೀತಿ ಇರೋ ಶಮಿತಾ ಏನೋ ಮಾಡಿ ಇವಳಿಗೆ ತುಂಬಾ ಕಾಟ ಕೊಡ್ತಿದ್ದಾಳೆ. ಅದ್ರ ಬಗ್ಗೆ ಬೇಜಾರೇನಿಲ್ಲ, ಖುಷಿನೇ ಇದೆ.
ಆ ಕ್ಷಣ ಅಂದ್ರೆ AdilakshmiPurana ಅಂತ ಹೆಸರು ಕೇಳಿದ ತಕ್ಷಣ ನಮಗ್ ಗೊತ್ತು, ನೀವೇನೇ ಕಿತಾಪತಿ ಮಾಡಿದ್ರು ಎಳ್ನೀರ್ ಕಿಟ್ಟಿಗೆ ಮದ್ವೆ ಆಗಲ್ಲ, ಅದು ಆದಿ ಜೊತೆಗೆ ಮದ್ವೆ ಆಗೋದು ಅಂತ. ಆ ಬೆಸ್ಟ್ ಮೂಮೆಂಟ್ ಬಗ್ಗೆ ಹೇಳಿ.
ಅಂದ್ರೆ ಆ ಬೆಸ್ಟ್ ಮೂಮೆಂಟು ಆಫ್ ಸ್ಕ್ರೀನ್ ತುಂಬಾ ಚೆನ್ನಾಗಿತ್ತು. ಅಂದ್ರೆ ಎಲ್ರು ಮಜಾ ಮಾಡಿದ್ವಿ, ರಿಸೆಪ್ಷನ್ ಅಲ್ಲಿ ಡ್ಯಾನ್ಸ್ ಮಾಡಿದ್ವಿ, ಹಾಡಿದ್ವಿ, ಕಾಮಿಡಿ ಎಲ್ಲ ನೈಟ್ ಎಲ್ಲ ನಡೀತಿತ್ತು ಶೂಟು. ನೈಟ್ ಎಲ್ಲ ಮಾತಾಡ್ಕೊಂಡು ಆಕ್ಚುಲಿ ಇಷ್ಟು ದಿನ ಶೂಟ್ ಅಲ್ಲಿ ಎಲ್ಲಾ ಆರ್ಟಿಸ್ಟ್ಗಳು ಒಟ್ಟಿಗೆ ಸಿಕ್ಕಿದ್ದು ಇದೇ ಪ್ರಾಬಬ್ಲಿ ಫಸ್ಟ್ ಟೈಮ್ ಅನ್ಸುತ್ತೆ. ಸೊ ಎಲ್ರ ಜೊತೆನೂ ಕೂತ್ಕೊಂಡು ನಾವು ಜೋಕ್ಸ್ ಮಾಡ್ಕೊಂಡು ತುಂಬಾನೇ ಮಜಾ ಇತ್ತು. ಸೊ ಈ ಮದುವೆ ಆನ್ ಸ್ಕ್ರೀನ್ ಅಲ್ಲಿ ಆದಿಗೆ ಸಿಕ್ಕಾಪಟ್ಟೆ ಕಷ್ಟ ಆಗಿರ್ಬೋದು, ಆದ್ರೆ ಆಫ್ ಸ್ಕ್ರೀನ್ ಅಲ್ಲಿ ನಾವೆಲ್ಲರೂ ತುಂಬಾನೇ ಮಜಾ ಮಾಡಿದ್ವಿ.
ಹೌದು.
ಈ ಮದ್ವೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಎಲ್ಲರ ಲೈಫಲ್ಲೂ. ಸೊ ಇದೊಂಥರ ಸೀರಿಯಲ್ ಅಲ್ಲಿ ಶಾಸ್ತ್ರೋಕ್ತವಾಗಿ ನಡಿಬೇಕಾದ್ರೆ ಏನನ್ಸುತ್ತೆ?
ಹೌದು, ನಿಜವಾಗ್ಲೂ ಒಂದ್ ಮದ್ವೆನೆ ಮಾಡ್ಬಿಡ್ಬೋದು ಆ ತರ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇಲ್ಲ, ಒಂಥರ ಚೆನ್ನಾಗಿರತ್ತೆ ಬಹುಶಃ. ಎಲ್ಲ ಶಾಸ್ತ್ರಗಳ್ ಮಾಡ್ತಾ ಇರ್ತಾರೆ, ಆಮೇಲೆ ಅಲ್ಲಿ ಅಗ್ನಿಕೊಂಡ ಇದಾಗ್ತಿರೋದು ಅದೆಲ್ಲ ಎಲ್ಲ ಒಂಥರ ರಿಯಲ್ ಮದ್ವೆ ತರಾನೇ ಅನ್ಸುತ್ತೆ, ಅಷ್ಟು ಚೆನ್ನಾಗಿರತ್ತೆ. ಆಮೇಲೆ ಅಲ್ಲಿ ನಾವೇನೇ ಒಂದ್ ಭಾವನೆಗಳು ತೋರ್ಸ್ಬೇಕಂದ್ರುನು we should feel that, ಇಲ್ಲ ಅಂದ್ರೆ ಅದು ಬರೋದಿಲ್ಲ. ಸೊ ಒಂಥರ ಚೆನ್ನಾಗೇ ಇರುತ್ತೆ, ಎಲ್ಲಾನು ಚೆನ್ನಾಗಿತ್ತು. ನಾವಂತೂ ಎಂಜಾಯ್ ಮಾಡಿದ್ವಿ, ಆಫ್ ಸ್ಕ್ರೀನು ಅಷ್ಟೇ ಎಂಜಾಯ್ ಮಾಡಿದ್ವಿ, ಆನ್ ಸ್ಕ್ರೀನು ಅಷ್ಟೇ ಎಂಜಾಯ್ ಮಾಡಿದ್ವಿ ಬಹುಶಃ.
But again we are actors. Fiction show ಅಂತ ಬಂದಾಗ ನಮ್ಗೆ ನಮ್ ಜೀವನದ ತುಂಬಾ ಸ್ಪೆಷಲ್ ಮೂಮೆಂಟ್ಸ್ ನ ನಾವು ಪ್ರಾಬಬ್ಲಿ ನಮ್ ಜೀವನದಲ್ಲಿ ನಮ್ಗೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಇಲ್ಲಂತೂ ಸಿಗುತ್ತೆ. ಸೊ ನಾವು ಕೆಲವೊಂದನ್ನ ಎಂಜಾಯ್ ಮಾಡಿ ಕೆಲವೊಂದನ್ನ ಬಿಡಕ್ ಆಗಲ್ಲ. ಯಾಕಂದ್ರೆ ಮದ್ವೆ ಅಫ್ಕೋರ್ಸ್ ಎಲ್ಲರ ಜೀವನಕ್ಕೂ ಅದು ಸ್ಪೆಷಲ್ ಏನೆ. ಬಟ್ ನಾವು ಈಗ ಎಲ್ಲೋ ಒಂದ್ ಕಡೆ ಒಂದ್ ಜಾಗ ನೋಡೋದನ್ನ ನಾವು ಎಂಜಾಯ್ ಮಾಡ್ತೀವಿ, ಅಥವಾ ಒಂದು ಫೈಟ್ ನ ನಾವು ಫೈಟ್ ಮಾಡಿ, ನಾವು ರಿಯಲ್ ಲೈಫಲ್ಲಿ ಫೈಟ್ ಮಾಡಕ್ ಆಗಲ್ಲ, ಬಟ್ ಇಲ್ಲಿ ನಾವು ಫೈಟ್ ನ ಎಂಜಾಯ್ ಮಾಡ್ತಾ ಇದೀವಿ ಅಂದಾಗ, ಬೀಯಿಂಗ್ ಆಕ್ಟರ್ಸ್ ನಮ್ ಕೆಲ್ಸ ನಮ್ಗೆ ಖುಷಿ ಕೊಡ್ತಾ ಇದೆ ಅಂದಾಗ ಈ ತರದಕ್ಕೆ ನಾವು ಬೇಜಾರ್ ಮಾಡ್ಕೊಳ್ಳೋಕೆ ಅಥವಾ ಏನು ಅಸಮಾಧಾನ ಇಟ್ಕೊಳ್ಳೋದು ನನಗೇನೋ ಸರಿ ಅಲ್ಲ ಅನ್ಸುತ್ತೆ.
We are lucky ಅಂತ. ಹೌದು.
We are actors, character ಮಾಡ್ತಾ ಇದೆ, ನಾವು ಮಾಡ್ತಿಲ್ಲ. ಈಗ ಪ್ರಾಬಬ್ಲಿ ಆದಿಗದು ಮದುವೆ ಆಗಿರ್ಬೋದು, ಬಟ್ ರಜನೀಶ್ಗೆ ನನ್ನ ಸ್ಪೆಷಲ್ ಮೂಮೆಂಟ್ ಅದಲ್ಲ. ನನ್ನ ಸ್ಪೆಷಲ್ ಮೂಮೆಂಟ್ ಇದ್ದೇ ಇರುತ್ತೆ ಮುಂದಕ್ಕೆ. ಸೊ ನನ್ಗೆ ಆಕ್ಟಿಂಗ್ ಮಾಡ್ತಾ ಇದೀನಲ್ಲ, ಅದೇ ನನ್ನ ಸ್ಪೆಷಲ್ ಮೂಮೆಂಟ್ ಅಷ್ಟೇ.
ನೀವು ತಾಳಿ ಕಟ್ಬೇಕಾದ್ರೆ ಸಿಕ್ಕಾಪಟ್ಟೆ ಹೆದ್ರಿದ್ರಿ ಅನ್ನೋ ಮಾತು, ಅಷ್ಟು ಬೆಲೆ ಅಂದ್ರೆ ಆ ಸಂಪ್ರದಾಯಕ್ಕೆ ಅಷ್ಟು ಬೆಲೆ ಕೊಡ್ತೀರಾ?
<laughs> ಹೌದೌದೌದು, ನಾನ್ ತುಂಬಾ ಟ್ರೆಡಿಷನಲ್ ಗರ್ಲ್ ಆಗಿರೋದ್ರಿಂದ ಡೆಫಿನೆಟ್ಲಿ ತಾಳಿಗೆ ತುಂಬಾನೇ ವ್ಯಾಲ್ಯೂ ಕೊಡ್ತೀನಿ ಅಂಡ್ ಕಟ್ಟೋರ್ಗೂ ವ್ಯಾಲ್ಯೂ ಕೊಡ್ತೀನಿ. <laughs> ಎಲ್ರಿಗೂ ಒಂದ್ ಆಸೆ ಇರತ್ತಲ್ವಾ, ನನ್ ಗಂಡನೇ ಅಥವಾ ನನ್ನ ಹುಡ್ಗಾನೇ ನನ್ಗೆ ತಾಳಿ ಕಟ್ಬೇಕು ಅಥವಾ ಪಕ್ಕದಲ್ಲಿ ಕುತ್ಕೋಬೇಕು, ಕೈ ಹಿಡ್ಕೊಂಡು ನಡಿಬೇಕು, ಅದೆಲ್ಲ ಎಲ್ರಿಗೂ ಹುಡ್ಗಿರ್ಗಿದ್ದೇ ಇರುತ್ತೆ. ಸೊ ಅದೇ ತರನೇ ಆಸ್ ಈ ಸೆಡ್ ಆಕ್ಟರ್ಸ್ ಅಂದಾಗ ನಾವು ಅದನ್ನೆಲ್ಲದನ್ನು ಪಿಕ್ಕಕ್ಕಿಟ್ಟು ನಾವು ಮಾಡ್ಬೇಕಾಗತ್ತೆ.
ಪಕ್ಕಕ್ಕೆ ಇಡ್ಬೇಕು.
ಅಂಡ್ ಅದ್ರ ಬಗ್ಗೆ ಆಕ್ಟಿಂಗ್ ಇದು, ಸೊ ನಾವು ಮಾಡ್ಬೇಕು, ಇದಕ್ಕೆ ನಾವು ಎಷ್ಟು ಡೆಡಿಕೇಟೆಡ್ ಆಗಿ ತೋರಿಸ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. Because ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದ್ರೆ, ಎಷ್ಟೋ ಜನಗಳು ಅದನ್ನ ನೋಡೋರು ಆ ರೂಪನ ಅವರು ಅಲ್ಲಿ ಫೀಲ್ ಮಾಡ್ತಾ ಇರ್ತಾರೆ, ಅಥವಾ ಅವರು ನಿಜವಾಗ್ಲೂ ಇದು ಅನ್ನೋ ತರಾನೇ ಅವ್ರು ಫೀಲ್ ಮಾಡ್ತಾ ಇರ್ತಾರೆ. ಸೊ ಅದಕ್ ನಾವು ಪ್ರಾಂಪ್ಟ್ ಆಗಿರ್ಬೇಕು ಅಂತ ನನಗನ್ಸತ್ತೆ. Because ಅವ್ರು <laughs> ಹೇಳ್ಬಿಟ್ಟಿದೆ ಮುಂಚೆನೆ ಅವರಿಗೆ,
3 ಗಂಟೆ ಕಟ್ಬಿಟ್ಟಿದ್ರೆ ಏನ್ ಮಾಡ್ತಿದ್ರಿ?
ಇಲ್ಲ, ಮುಂಚೆನೆ ಹೇಳಿದ್ರು ಮುಂಚೆನೆ ಹೇಳಿದ್ರು ಕಟ್ಟಂಗಿಲ್ಲ ಅಂತ.
ಒಂದ್ ಗಂಟೆ ಕಟ್ಟಬೇಡಿ ಅಂತ.
ನಾನ್ ಯಾಕೆ ಕಟ್ಲಿ ಅಂತ ನಾನು ಕೇಳಿದ್ದೆ. ಆಮೇಲೆ ಅದು ಹಿಂಗಿಟ್ಟೆ ಅದು ಜಾರೋಗ್ತಾ ಇತ್ತು, ಅದಕ್ಕೆ ಅನ್ಬಿಟ್ಟು ಒಂದ್ ಗಂಟೆ ಕಟ್ತೆ ಅಷ್ಟೇ, ಮೂರ್ ಕಟ್ಟಿಲ್ಲ.
ಅಲ್ಲ, ಒಂದ್ ವೇಳೆ ನಿಮ್ಗೂ ಅನ್ಸ್ತಿತ್ತಾ 3 ಗಂಟೆ ಕಟ್ಬಿಟ್ರೆ ಫ್ಯೂಚರ್ ಅಲ್ಲಿ ಎಲ್ಲಿ ವೈಫ್ ಆಗಿ ಬಂದ್ಬಿಡ್ತಾಳೋ ಅಂತ?
ಅಲ್ಲ, ಅದೇ ಈಗ ಅದು ತಾಳಿ ಹಿಡ್ಕೊಂಡಾಗ್ಲೇ ಭಯ ಆಗ್ತಾ ಇತ್ತು, ನಾನೇನು ಕಟ್ಟಿಲ್ಲ.
ಅಯ್ಯೋ, Because first time ಬೇರೆ ಅದು ಒಂಥರ ಏನೋ ಭಯ ಇದ್ದೇ ಇರುತ್ತೆ ಆಬ್ವಿಯಸ್ಲಿ. ಅಂದ ಅದ್ರಲ್ಲೂ ನಾವು ಸ್ವಲ್ಪ ಅದಕ್ಕೆ ಜಾಸ್ತಿನೇ ಹೆಣ್ಮಕ್ಳು ಜಾಸ್ತಿನೇ ರೆಸ್ಪೆಕ್ಟ್ ಕೊಡ್ತೀವಿ. ತಾಳಿ ಅಂದ್ರೆ ತುಂಬಾನೇ ನಮ್ಗೆ ವ್ಯಾಲ್ಯೂಸ್. ಅಫ್ಕೋರ್ಸ್ ಹುಡುಗರಿಗೂ ಇರುತ್ತೆ ಅಲ್ಲ, ಹುಡುಗರಿಗೂ ಇರುತ್ತೆ.
ನಾನು ಫಸ್ಟ್ ಟೈಮ್ ಮದುವೆ ಆಗಿದ್ದು.
ಅವ್ರ ಹುಡುಗಿಗೆ ಫಸ್ಟ್ ತಾಳಿ ಕಟ್ಬೇಕು ಅಥವಾ ಬೈಕಲ್ಲಿ ನನ್ನ ಹುಡುಗಿನೇ ಫಸ್ಟ್ ಹಿಂದೆ ಕೂರ್ಸ್ಕೋಬೇಕು, ಅದು ಅವ್ರಿಗೊಂದ್ ಫೀಲಿಂಗ್ಸ್ ಇದ್ದೇ ಇರತ್ತಲ್ವಾ, ಫಸ್ಟ್ ಫೀಲಿಂಗ್ಸ್ ಅಂತ ಎಲ್ರಿಗೂ ಇದ್ದೇ ಇರುತ್ತೆ. ಬಟ್ ಓಕೆ, ಅದೇ ಆಕ್ಟಿಂಗ್ ಅಂತ ಬಂದಾಗ ಅದನ್ನೆಲ್ಲ ಪಕ್ಕಕ್ಕಿಟ್ಟು ನಾವ್ ಇದಕ್ಕೆ ಎಷ್ಟು ಶ್ರದ್ಧೆ ಭಕ್ತಿಯಿಂದ ಕೆಲಸ ಮಾಡ್ತೀವಿ ಅನ್ನೋದ್ರ ಮಾತ್ರ ಡಿಪೆಂಡ್ ಆಗತ್ತೆ.
ಈಗ ಆದಿನೇ ಕರ್ಕೊಂಡ್ ಬರ್ತಿರೋದಾ ಬೈಕಲ್ಲ?
ಇಲ್ಲ, ಬಹುಶಃ ಕಾರಲ್ಲಿ ಬರ್ತಾ ಇದೀವಿ ಅನ್ಸುತ್ತೆ ಇವಾಗ. ಅವ್ರದ್ದು ಜಿಪ್ಸಿ ಇದೆ, ಅದ್ರಲ್ಲಿ ಬರ್ತಾ ಇದೀವಿ.
ಒಂದು ಜೀಪ್ ಇದೆ.
ಹೆಂಗ್ ಫೀಲ್ ಆಗ್ತಿದೆ ಹೇಳಿ? ಒಂದ್ ಕಡೆ ಆಗ್ತಾ ಇಲ್ಲ, ಮದ್ವೆ ಬೇರೆ ಆಗ್ಬಿಟ್ಟಿದ್ದೀರಾ,
ಅದೇನೆ ಒಂದು ಕೋಪ ಮಾಡ್ಕೊಳ್ಳೋದ, ಬೇಜಾರ್ ಮಾಡ್ಕೊಳ್ಳೋದ.
ಮಧ್ಯದಲ್ಲಿ ಬಿಟ್ ಬಂದ್ಬಿಡೋದಾ?
ಇಲ್ಲಿ ತಾತ ಬಿಡಲ್ವಲ್ಲ, ತಾತ
ಇವತ್ ತಾತ ಬೇರೆ ಕಾಲೇಜ್ಗೂ ಬಂದ್ಬಿಟ್ಟಿದ್ದಾರೆ.
ಅದೇನೆ ಇನ್ಫ್ಲೂಯೆನ್ಸ್ ಮಾಡಿ ಅಡ್ಮಿಷನ್ ಆಗಿರೋದು, ಎಲ್ಲ ಹಾಳಾಗಿತ್ತು.
ನಿಮ್ಮಿಂದ ತಾನೇ ಹಾಳಾಗಿದ್ದು.
ಅಲ್ಲ,
ಅದೇ ನೋಡಿ, ಇದು ಪಾಯಿಂಟ್ ಆಕ್ಚುಲಿ ಅವರಿಂದನೇ ಹಾಳಾಗಿದ್ದು ಮತ್ತೆ ಅವ್ರ ಮನೆಯವರಿಂದನೇ ಸರಿ ಹೋಗ್ಬೇಕಿದು.
ಶಮಿತಾಯಿಂದ ಹಾಳಾಗಿತ್ತು. ಸದ್ಯ ಹಾಳಾಯ್ತಲ್ಲ ಅನ್ನೋ ಖುಷಿಲಿದ್ದೆ. ತಾತನ ಹತ್ರ ಮಸ್ಕ ಹೊಡೆದು.
ಶಮಿತಾ ಹಾಳು ಮಾಡಿದ್ಯಾಕೆ ನಿಮ್ಗೋಸ್ಕರ? ನನಗೆ ಇಷ್ಟ ಇಲ್ಲ ಲಕ್ಷ್ಮಿ ಅಲ್ಲ ಆದಿ, ನನಗ್ ಲಕ್ಷ್ಮಿ ಇಷ್ಟ ಇಲ್ಲ, ಕಾಲೇಜಿಗೆ ಬಂದ್ಬಿಟ್ಲು ಅಂದಿದ ತಕ್ಷಣ ಶಮಿತಾ ಒಮ್ಮೆ ಕೂಡಾಕಿದ್ದು.
ಒಳ್ಳೆಯವ್ರಿಗೆ ಯಾವತ್ತಿದ್ರು ಒಳ್ಳೇದೇ ಆಗೋದು, ಅದಕ್ಕೆ ಉದಾಹರಣೆ ಇದು. ಕೂಡಾಕಿದ್ದು ನೋಡಿದ್ರ ಅದಕ್ಕೆ.
ಅದೇನೆ ಏನ್ ಮಾಡಕ್ಕಾಗಲ್ಲ, ಪರಿಸ್ಥಿತಿ ಕಷ್ಟ ಇದೆ.
ಅದೇ ಆದಿ ಏನೇ ಮಾಡಕ್ ಹೋದ್ರು ಹಣೆ ಬರಕ್ ಹಿಂದೆ ಕೊಡಿತಾ ಇತ್ತು ಲಕ್ಷ್ಮಿಗ್ ಲಕ್ಕು.
ಬಟ್ ಬಿಡಲ್ಲ, ಅವಳೊಂದು ಮನೆ ಬಿಟ್ಟು ಆಚೆ ಕಳಿಸೇ ಕಳಿಸ್ತೀನಿ, ನನ್ನ ಜೀವನದಿಂದನೂ ಆಚೆ ಕಳಿಸ್ತೀನಿ. 3 ಗಂಟೆ ಹಾಕಿದ ತಕ್ಷಣ ಅವಳು ನನ್ ಮೂರ್
ವೀಕ್ಷಕರ ಬೆಚ್ಕೊಡ್ತಾರೆ
ನೋವಾಗುತ್ತೆ, ಹತ್ರ ಆಗಲ್ಲ ಇವ್ರ ಮೇಲೆ ಲವ್.
3 ಗಂಟೆ ಹಾಕಿದ ತಕ್ಷಣ ಅವಳ ಹೆಂಡತಿ ಅಲ್ಲೇ ಅಲ್ಲ. 3 ಗಂಟೆ ಹಾಕಿದ ಪ್ರಾಬಬ್ಲಿ ಶಾಸ್ತ್ರದ ಪ್ರಕಾರ ಹೆಂಡತಿ ಇರ್ಬೋದು, ಬಟ್ ಮನ್ಸಲ್ಲಿ ಫೀಲಿಂಗ್ಸ್ ಇಲ್ಲ ಅಂದ್ರೆ 3 ಗಂಟೆ ಹಾಕಿದ ತಕ್ಷಣ ಹೆಂಡತಿ ಅಲ್ವೇ ಅಲ್ಲ.
ನಿಮ್ಮ ಜೋಡಿ ನೋಡಿ ವೀಕ್ಷಕರೇ ಹೇಳ್ತಾರೆ, ನಿಮ್ಮನ್ನ ಬದಲಾಯಿಸ್ತಾರೆ ನೋಡಿ.
ನೋಡೋಣ ಯಾರು ಬದಲಾಗ್ತಾರೆ ಅಂತ.
ಲಕ್ಷ್ಮಿ, ನೋಡೋರ್ಗೆಲ್ಲ ಏನ್ ಬೇಸರ ಗೊತ್ತಾ, ನಿಮ್ಮ ಅತ್ತಿಗೆಗೆ ಯಾವಾಗ PhD ಗೊತ್ತಾಗುತ್ತೆ ಸತ್ಯ ಅಂತ?
ಅದು ಅದಕ್ಕೆ ನಾನು ಇವಾಗ ಆಲ್ರೆಡಿ ಅಣ್ಣ ಫಾರ್ಮ್ ಫಿಲ್ ಅಪ್ ಮಾಡಿದಾನೆ, ಅದಕ್ಕೆ ನೋಡ್ತಾ ಇಲ್ಲ, ಯಾವಾಗ ನೋಡ್ತಾರೆ ಅಂತ ನಾನು ನಿಮ್ಗಳ ತರಾನೇ ಕಾಯ್ತಾ ಇದ್ದೀನಿ ಆಕ್ಚುಲಿ. ಬಟ್ ಆದಷ್ಟು ಬೇಗ ಅದಕ್ಕೆ ನೋಡ್ತಾರೆ ಅಂತ ನನ್ಗೂ ಅನ್ಸತ್ತೆ. ಅವ್ರ ಕನ್ಸನ್ನ ನಾವೆಲ್ಲರೂ ಸೇರಿ ನನ್ಸ್ ಮಾಡ್ಬೇಕು ಅಂತ ನಾವು ಆಲ್ರೆಡಿ ಡಿಸೈಡ್ ಆಗಿ ನಾನು ಅಣ್ಣ ಇದ್ರ ಬಗ್ಗೆ ಎಲ್ಲ ಮಾತಾಡಿ ನಿರ್ಧಾರ ತಗೊಂಡಿದೀವಿ. ಅಣ್ಣ ಕೂಡ ಇವಾಗ ಸಪೋರ್ಟ್ ಮಾಡೋದಕ್ಕೆ ಒಪ್ಕೊಂಡಿದ್ದಾನೆ, ನಾನ್ ಸಪೋರ್ಟ್ ಮಾಡ್ತೀನಿ. ಅವ್ನು ಡೇ ಒನ್ ಇಂದನೂ ಒಪ್ಕೊಂಡಿದ್ದ, ಬಟ್ ಅದಕ್ಕೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡದೇ ಇರೋದ್ರಿಂದ ಪಾಪ ಅವ್ರಿಗೆ ಗೊತ್ತಾಗಿಲ್ಲ ಅದು. ಸೊ ಇನ್ನೇನ್ ಸ್ವಲ್ಪ ದಿನದಲ್ಲಿ ಅದು ಗೊತ್ತಾಗತ್ತೆ ಅಂತ ನನಗನ್ಸುತ್ತೆ.
ಅಲ್ಲ, ಇನ್ನೊಂದು ಬೇಸರ ಅಂದ್ರೆ ಅಷ್ಟು ಶ್ರೀಮಂತ ಮನೆ ಕುಟುಂಬದ ಹೆಣ್ಣು, ಅಟ್ಲೀಸ್ಟ್ ನೀವು ಅರ್ಥ ಮಾಡ್ಕೊಂಡು ಬೇಸಿಕ್ ಫೆಸಿಲಿಟಿ ಕೊಡ್ಬೋದಲ್ವಾ ಅಂತ ನಮಗೆ ನೋಡಿದವ್ರಿಗೆ ಅನ್ಸಿದ್ದು.
ಹೌದು, ಬೇಸಿಕ್ ಫೆಸಿಲಿಟೀಸ್ ಹೌದು ಹೌದು ಹೌದು,
Because ಆ ವಾಶ್ರೂಮ್ ಆಗಿರಬಹುದು, ಹೌದು, ನೀ ಅಂದ್ರೆ ನಿಮ್ಮ ಮನೇಲಿ ಅಡ್ಜಸ್ಟ್ ಆಗಿರ್ಬೋದು, ಬಟ್ ಬೆಳೆದು ಬಂದಿದ್ದ ರೀತಿ ಬೇರೆ ಅಲ್ವಾ ನಿಮ್ಮ ಅದಕ್ಕೆ.
ಬೇರೆನೆ ಇರತ್ತೆ. ಹೌದು ನಿಜ. ಹೌದು, ಬಟ್ ಅಟ್ಲೀಸ್ಟ್ ಏನಾಗತ್ತೆ ಅಂದ್ರೆ ಟೈಮ್ಸ್ ನಾವ್ ಏನ್ ಬೇಕು ಅನ್ನೋದನ್ನ ಕೇಳಿದ್ರೆ ಅರ್ಥ ಆಗತ್ತೇನೋ ಅಂತಾನೂ ಅನ್ಸತ್ತೆ. ಈಗ ನಾನು ಅದಕ್ಕೆ ತರಾನೇ ಎಷ್ಟೊಂದ್ ಜನ ಹೆಣ್ಮಕ್ಳು ಸುಮ್ನೆ ಅಡ್ಜಸ್ಟ್ ಮಾಡ್ಕೊಂಡು ಹೊಟ್ಟೋಗ್ತಾರೆ ಅಥವಾ ಸುಮ್ನೆ ಆಗ್ಬಿಡ್ತಾರೆ, ಕೇಳೋದ್ ಹೇಗೆ ಮುಜುಗರ ಪಟ್ಕೋತಾರೆ ಅಥವಾ ಭಯ ಇರುತ್ತೆ ಕೇಳಿದ್ರೆ ಏನ್ ಕತೆನೋ ಅಂತ. ಸೊ ಹಂಗಿರ್ಬಾರ್ದು ಅಂತ ನನಗೂ ಅನ್ಸತ್ತೆ. ಕೇಳಿದ್ರೆ ಅಟ್ಲೀಸ್ಟ್ ಅರ್ಥ ಆಗತ್ತೆ, ಇಲ್ಲ ಅಂದ್ರೆ ಅರ್ಥ ಆಗದೆ ಅದ್ ಹಂಗೆ ಕಂಟಿನ್ಯೂ ಆಗತ್ತೆ ಅಂತ ಅನ್ಸತ್ತೆ ಮೋಸ್ಟ್ಲಿ.
ಈಗ ಅಕ್ಕ ಆ ಮನೇಲಿ ಇದ್ದಾರೆ ಆಯ್ತಾ, ಕಷ್ಟನೂ ಸುಖನೂ ಅನುಭವಿಸ್ತಾ ಇದ್ದಾರೆ. ಆ ಕಡೆ ತಂಗಿ ಈ ಕಡೆ ಮನೆಗೆ ಬಂದಿದ್ದಾರೆ. ಸೊ ಅಕ್ಕನ್ನ ಯಾವ ತರ ಬದಲು ಮಾಡ್ಬೇಕಂತ ನಿಮ್ಮ ನಿರ್ಧಾರ? ಅಂದ್ರೆ ಮನೆ ಬಿಟ್ಟು ಕರ್ಕೊಂಡೇ ಬಂದ್ಬಿಡ್ಬೇಕಂತ?
ಆಗ ನನ್ಗೆ ಅಕ್ಕಂಗೆ ಮದ್ವೆ ಇಷ್ಟ ಇದ್ದಿದ್ರೆ ಪ್ರಾಬಬ್ಲಿ ನನ್ಗೆ ಆ ತರ ಕರ್ಕೊಂಡ್ ಬಂದ್ಬಿಡ್ಬೇಕು ಆ ತರ ನನ್ಗೆ ಇರ್ತಿರ್ಲಿಲ್ಲ. ಅಕ್ಕ ಖುಷಿಯಾಗಿದ್ರೆ ನನ್ಗೂ ಖುಷಿನೇ. ನನ್ಗಿರೋದು ಅಕ್ಕನ್ಗಿರೋ ಕನ್ಸು PhD ಮಾಡ್ಬೇಕು ಅಂತ ತುಂಬಾ ಚಿಕ್ಕ ವಯಸ್ಸಿಂದ ಅದನ್ನ ಹೇಳ್ಕೊಂಡ್ ಬಂದಿದ್ದಾಳೆ. ಸೊ ಅವಳು PhD ಮಾಡಕ್ ಅವಳಿಗೆ ಫಾರಿನ್ ಕಳಿಸ್ಬೇಕಷ್ಟೇ, ಅಷ್ಟೇ ನನ್ಗೆ ಇವಾಗ ನನ್ನ ತಲೆಯಲ್ಲಿ ಇರೋದು. ಅವಳು ಸಂಜೀವ್ ಜೊತೆ ಜೀವನ ಮಾಡ್ಬೇಕಾ ಬೇಡವಾ ಅದನ್ನ ಅವಳು ಡಿಸೈಡ್ ಮಾಡ್ತಾಳೆ, ಅದನ್ನ ನಾನ್ ಡಿಸೈಡ್ ಮಾಡಲ್ಲ. ಅವಳನ್ನ PhD ಓದಕ್ ಫಾರಿನ್ ಕಳಿಸ್ಬೇಕು ಅನ್ನೋದಷ್ಟೇ ನನ್ನ ತಲೆಯಲ್ಲಿ ಇವಾಗ ಇರೋದು.
ಈ ಕೆಲವೊಂದು ಸೀರಿಯಲ್ ಜೋಡಿಗಳು ಎಲ್ರಿಗೂ ಇಷ್ಟ ಆಗಲ್ಲ, ಒಂದೊಂದ್ ಜೋಡಿಗಳು ತುಂಬಾ ಇಷ್ಟ ಆಗುತ್ತೆ. ಅದ್ರಲ್ಲಿ ನಿಮ್ಮ ಜೋಡಿ ಕೂಡ ಈಗ ನೋಡಿದ್ವಲ್ಲ, ಮಕ್ಕಳೇ ನಿಮ್ಮನ್ನ ಇಷ್ಟಪಟ್ಟಿದ್ದು, ಆ ಕ್ರೇಜ್ ನೋಡಿದಾಗ ಏನ್ ಅನ್ಸುತ್ತೆ?
ತುಂಬಾ ಖುಷಿ ಆಗುತ್ತೆ. ಸೊ ನಾವ್ ಆಸ್ ಅ ಪೇರ್ ನಾವ್ ಎಲ್ರಿಗೂ ಇಷ್ಟ ಆಗ್ತಾ ಇದೀವಿ ಅಂದಾಗ ನಮ್ ಕತೆ ಕೂಡ ಇನ್ನ ಜಾಸ್ತಿ ಕನೆಕ್ಟ್ ಆಗೋಕ್ ಶುರು ಆಗುತ್ತೆ. ಎಲ್ರಿಗೂ ನಮ್ ಕತೆ ಇನ್ನ ಜಾಸ್ತಿ ಇಷ್ಟ ಆಗೋಕ್ ಶುರು ಆಗುತ್ತೆ. ಸೊ ತುಂಬಾನೇ ಖುಷಿ ಇದೆ.
ನಮ್ಮ ಒಂದು ಆಫ್ ಸ್ಕ್ರೀನ್ ಅಥವಾ ಆನ್ ಸ್ಕ್ರೀನ್ ನಮ್ಮನ್ನ ನೋಡಿ ಇಷ್ಟಪಟ್ಟು ಅಥವಾ ನಮ್ಮ ಒಂದು ಆಕ್ಟಿಂಗ್ ನ ಇಷ್ಟಪಟ್ಟು ಅವರಷ್ಟು ಪ್ರೀತಿ ಕೊಡ್ತಾರೆ ಅಂತ ಅಂದಾಗ ಖಂಡಿತವಾಗ್ಲೂ ಅದು ಖುಷಿನೇ ಕೊಡುತ್ತೆ ನಮಗೂನು. ಅಂಡ್ ನಮ್ ಪೇರ್ ಕ್ಲಿಕ್ ಆಗ್ತಾ ಇದೆ ಅಂದ್ರೆ ನಮ್ ಸೀರಿಯಲ್ ಡೆಫಿನೆಟ್ಲಿ ಕ್ಲಿಕ್ ಆಗತ್ತೆ ಅನ್ನೋ ನಂಬಿಕೆ ಕೂಡ ಇದೆ, ರೀಚ್ ಆಗತ್ತೆ ಜನಕ್ ಬೇಗ. Because ಎಷ್ಟೊಂದ್ ಜನ ನಮ್ ಪೇರ್ ನೋಡೋರು ಸೀರಿಯಲ್ ನೋಡ್ತಾ ಇರ್ತಾರೆ. ಇವಾಗ ಯೂಶಲಿ ಯಂಗ್ಸ್ಟರ್ಸ್ ತುಂಬಾ ಜನ ಸೀರಿಯಲ್ಸ್ ಗಳನ್ನ ನೋಡಲ್ಲ ಅಂತೆಲ್ಲ ಇರುತ್ತೆ. ಬಟ್ ಟೈಮ್ಸ್ ನಮ್ ಪೇರ್ ನೋಡಕ್ಕೆ ಅಂತಾನೆ ಕೂರೋರು ಇರ್ತಾರೆ, ಹೇಳೋದಕ್ಕಾಗಲ್ಲ. ಸೊ ಹಂಗಾಗಿ ಅದೆಲ್ಲ ಖುಷಿ ಕೊಡತ್ತೆ ನನ್ಗೂನು.
ಆಶುನ್ನ ಪೂಜಾ ಆಗಿನೂ ಇಷ್ಟಪಡ್ತಿದ್ದಾರೆ, ಲಕ್ಷ್ಮಿ ಆಗಿನೂ ಇಷ್ಟಪಡ್ತಿದ್ದಾರೆ. ಅಂದ್ರೆ ನೀವ್ ಹೆಂಗ್ ಹೋದ್ರು ಎಲ್ಲೋದ್ರು ಮರೆಯಲ್ಲ ಅನ್ನೋದು.
ಹಾ ಹೌದು, ಅಷ್ಟು ಸಾಕು, ನನ್ಗಿನ್ನೇನು ಬೇಡ. Because ಆಶನ್ನ ಮರಿದೆ ಅವ್ರಷ್ಟು ಪ್ರೀತಿ ಕೊಟ್ರೇನೆ ಆಶಾ ಇವತ್ತು ಏನ್ ಬೇಕಾದ್ರೂ ಮಾಡೋದಕ್ ಸಾಧ್ಯ, ಅಥವಾ ಇಲ್ಲಿ ತನಕ ಹೀರೋಯಿನ್ ಆಗೋದಕ್ ಸಾಧ್ಯ ಕೂಡ ಆಗಿರೋದು ಅವರಿಂದಾನೆ. Because ತುಂಬಾ ಜನ ನನ್ಗೆ ಕಮೆಂಟ್ ಅಲ್ಲಿ ನಾನು ನೋಡ್ತಾ ಇರ್ತಾ ಇದ್ದೆ, ಅಥವಾ ನಂಗೆ ಮೆಸೇಜ್ ಮಾಡ್ತಾ ಇದ್ರು ಎಲ್ಲ ನೋಡ್ತಾ ಇರ್ಬೇಕಾದ್ರೆ ಅನ್ಸೋದು, ಓಕೆ ಅಂದ್ರೆ ಜನನು ನನ್ನನ್ನ ಹೀರೋಯಿನ್ ಆಗಿ ನೋಡೋದಕ್ಕೆ ಇಷ್ಟ ಪಡ್ತಾ ಇದ್ದಾರೆ, ನನ್ಗಷ್ಟೇ ಆಸೆ ಇರೋದಲ್ದೆ ಅವರು ಇಷ್ಟ ಪಡ್ತಾ ಇದ್ದಾರೆ ಅಂದಾಗ್ಲೇ ನಾವು ಡೆಫಿನೆಟ್ಲಿ ವರ್ಕ್ ಆಗತ್ತೆ ಅದು. ಆಮೇಲೆ ಅವ್ರು ಒಂದ್ಸಲ ಇಷ್ಟಪಟ್ರು ಅಂದ್ರೆ ನಾವ್ ಗೆದ್ವಿ ಅಂತಾನೆ ಅರ್ಥ, ಅಲ್ಲಿಗೆ ಬೇರೆ ಮಾತೇ ಇಲ್ಲ ಅಂತ ನನ್ನ ಅನಿಸಿಕೆ.
ಗ್ಲಾಮರ್ ಆಗಿ ನೋಡಿದಂತ ಪೂಜಾ ಬಹಳ ಇಷ್ಟ ಆಗ್ಬಿಟ್ಟಿದ್ರು ನಮ್ಗೆ. ಈಗ ಈ ಲುಕ್ ಅಲ್ಲಿ ನಿಮ್ಗೆ ಏನ್ ಅನಿಸ್ತಿದೆ ನಿಮ್ ಲುಕ್ ಬಗ್ಗೆ?
ಟ್ರೆಡಿಷನಲ್ ನನಗೆ ಯೂಶಲಿ ಸ್ವಲ್ಪ ನನ್ನ ಟ್ರೆಡಿಷನಲ್ ಗರ್ಲಿ ಗರ್ಲಿನೇ ನನ್ಗೆ ಇಷ್ಟ ಆಗತ್ತೆ. ಸೊ ನನ್ನ ಟ್ರೆಡಿಷನಲ್ ಬಗ್ಗೆ ಏನಿಲ್ಲ. ಅಂಡ್ ನಮ್ಮ ಒಂದು ಏನು ಎಷ್ಟೋ ಜನ ಹಳ್ಳಿ ಹೆಣ್ಮಕ್ಳು ಇವಾಗ ಎಲ್ಲಾರು ಎಲ್ಲಾ ತರ ಬಟ್ಟೆಗಳು ಹಾಕೋತಾರೆ, ಎಲ್ಲಾರು ಅದೇನು ಪ್ರಾಬ್ಲಮ್ ಇಲ್ಲ, ಇವಾಗ ಎಲ್ರಿಗೂ ಅವ್ರವ್ರ ಇಷ್ಟ ಅದು.
ಹೌದು.
ಸೊ ಇದು I think ನಮ್ಮ ಮನೆ ಮಗಳು ಅಥವಾ ನಮ್ಮ ಮನೆ ಹುಡುಗಿ ಅಂತ ಟಕ್ ಅಂತ ಅನ್ಸ್ಬಿಡತ್ತೆ. ಪಟ ಪಟ ಅಂತ ಲಕ್ಷ್ಮಿ ಓಡಾಡ್ಕೊಂಡು ಎಲ್ಲ ಕೆಲಸ ಮಾಡೋದು, ಅಥವಾ ಕರೆದ ತಕ್ಷಣ ಯಾರಾದ್ರೂ ಬಂದು ಆತ್ ಮಾಡ್ಕೊಡ್ಲಾ, ಇದು ಹೆಲ್ಪ್ ಮಾಡ್ಲಾ ಅಂತ ಹೇಳ್ಬಿಟ್ಟು ಯಾವಾಗ್ಲೂ ನಿಲ್ಲೋದು, ಅದೆಲ್ಲ ನೋಡಿದಾಗ ಸೊ ಎಲ್ರಿಗೂ ನಮ್ಮ ಮನೆ ಮಗಳು, ಅವ್ರ ಮನೇಲಿ ಯಾರಾದ್ರೂ ಒಬ್ರು ಮಕ್ಳು ಹಿಂಗೆ ಇರ್ತಾರೆ, ನೋಡು ನಮ್ಮ ಮನೇಲಿ ಹಿಂಗಿದಾಳೆ ಇವಳು ಹಂಗಿದಾಳು, ಅದೇ ತರ ಆ ತರ ಅನ್ಸುತ್ತಲ್ಲ. ಸೊ ಅದು ತುಂಬಾ ಖುಷಿ ಆಗುತ್ತೆ.
ಅಲ್ಲ, ನಾನು ಏರ್ನ ರಿಯಲ್ ಅನ್ಕೊಂಡ್ಬಿಟ್ಟಿದ್ದೆ, ಚೌಲಿ ಹಾಕಿದೀರ,
<laughs> ಅಯ್ಯೋ ಏನ ಹೌದು, because ತುಂಬಾ ಉದ್ದ ಬೇಕು.
ಇಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದೀರಾ ಅನ್ಕೊಂಡ್ಬಿಟ್ಟಿದ್ದೆ ನಾನು.
ಇಲ್ಲ ಇಲ್ಲ, ಚೌಲಿ ಹಾಕಿದೀನಿ <laughs> ಮೇಂಟೈನ್ ಮಾಡೋದಕ್ಕೆ, ಅದೇ ಮೇಂಟೈನ್ ಮಾಡ್ತಿರ್ತೀವಿ, ಬಟ್ ಅದೇ ಇಷ್ಟು ಉದ್ದ ಬೇಕು ಅಂದಾಗ.
ಲಕ್ಷ್ಮಿ ಈಗ ಮದ್ವೆ ಆದ್ಮೇಲೆ ಪಟ ಪಟ ಮಾತಾಡ್ತಾರ ಹೇಗೆ? ಸೈಲೆಂಟ್ ಆಗ್ಬಿಟ್ಟಿದಾರ? ಹಾ, ಸೈಲೆಂಟ್.
ಇಲ್ಲ, ಬಹುಶಃ ಲಕ್ಷ್ಮಿ ಏನು ಸೈಲೆಂಟ್ ಆಗಲ್ಲ ಅಂತ ಅನ್ಸುತ್ತೆ. ಅವಳು ಹೇಗಿದ್ದಾಳೋ ಹಾಗೆ ಇರ್ತಾಳೆ. ಬಟ್ ಆದ್ರೆ ಇವಾಗ ಅವಳ ಒಂದ್ ಲೈಫಲ್ಲಿ ತುಂಬಾ ಏನು ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ ಆಗೋಗ್ಬಿಟ್ಟಿದೆ. ಸೊ ಅನ್ಕೊಂಡೇ ಇರ್ಲಿಲ್ಲ ಆದಿ ಮದ್ವೆ ಆಗ್ತೀನಿ ಅಂತ, ಅಥವಾ ಎಳ್ನೀರ್ ಕಿಟ್ಟಿ ಆತರ ಮೋಸ ಮಾಡ್ತಾನೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಸೊ ಸಡನ್ ಆಗಿ ಎಲ್ಲ ಈ ತರ ಆಗಿರೋದ್ರಿಂದ ಸ್ವಲ್ಪ ಪಾಪ ಅವಳಿಗೂ ಒಂದ್ ಫೀಲಿಂಗ್ಸ್ ಇರುತ್ತಲ್ಲ, ಯಾರು ಎಷ್ಟೇ ಪಟಾಕಿ ತರ ಇದ್ರು ಜೋರಿದ್ರು ಅವ್ರದೊಂದ್ ಮನ್ಸು ಅಂತ ಇರುತ್ತಲ್ಲ, ಅದು ಒಡ್ದೋದಾಗ ಅವ್ರು ಕುಗ್ತಾರೆ ಬಹುಶಃ. ಬಟ್ ಲಕ್ಷ್ಮಿ ಕಮ್ ಬ್ಯಾಕ್ ಮಾಡ್ತಾಳೆ. <laughs>
ಫೈನಲಿ ಕ್ರೇಜ್ ಜಾಸ್ತಿ ಇದೆ AdilakshmiPurana ಸೀರಿಯಲ್ಗೆ. ಇನ್ಮೇಲೆ ಇನ್ನೂ ಸಖತ್ತಾಗಿರುತ್ತೆ ಅಂತ ಈಗೀಗ ಟ್ವಿಸ್ಟ್ ಟರ್ನಿಂಗ್ಗೆ ವೀಕ್ಷಕರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. ಸೊ ಫೈನಲಿ ಇಬ್ರು ಏನ್ ಹೇಳ್ತೀರಾ ಸೀರಿಯಲ್ ಬಗ್ಗೆ? ನೀವೆಷ್ಟು ಎಂಜಾಯ್ ಮಾಡ್ತೀರಾ?
ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದೀವಿ. ಯಾಕಂದ್ರೆ ಇದು ಈ ಕ್ಯಾರೆಕ್ಟರ್ಸ್ ನಮ್ಗೆ ನಮ್ಮ ಏಜಿಗೆ ತುಂಬಾ ಕ್ಲೋಸ್ ಇರೋದ್ರಿಂದ ತುಂಬಾ ಯೂತ್ಫುಲ್ ಕಂಟೆಂಟ್ ನಾವು ಕೊಡ್ತೀವಿ. ಕಾಲೇಜಲ್ಲಿ ಶೂಟ್ ಮಾಡ್ತೀವಿ, ಹಿಂಗ್ ಕಲರ್ ಕಲರ್ ಆಗಿ ರೆಡಿ ಆಗಿದೀವಿ.
ಸೊ ತುಂಬಾ ನಾವಂತೂ ತುಂಬಾ ಮಜಾ ಮಾಡ್ತಾ ಇದೀವಿ. ಯೂಶಲಿ ಸೀರಿಯಲ್ಸ್ ಅಂದ್ರೆ ಒಂಥರ ತುಂಬಾ ಮೆಚ್ಯೂರ್ಡ್ ಕತೆ, ಅದು ಆ ತರ ಇರುತ್ತೆ. ನಮ್ದ್ರಲ್ಲಿ ಕತೆ ಇದೆ, ತುಂಬಾ ಒಳ್ಳೆ ಕತೆ ಇದೆ, ಇಲ್ಲ ಅಂತಲ್ಲ. ಬಟ್ ನಮ್ಮಿಬ್ರದ್ದು ಒಂದು ಫನ್ ಸೈಡ್, ಒಂದು ಜಗಳ ಆಡೋ ಸೈಡ್, ಒಂಥರ ಇಮೆಚ್ಯೂರ್ ಆಗಿ ಆಡೋದು, ಅದು ಜನರಿಗೆ ಪ್ರಾಬಬ್ಲಿ ತುಂಬಾ ಇಷ್ಟ ಆಗ್ತಾ ಇದೆ. ಅಂಡ್ ಈಗ ಮದುವೆ ಆದ್ಮೇಲೆ ಅದು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಮಿಸ್ ಮಾಡದೆ ನಮಗೆ ಮದುವೆ ಎಪಿಸೋಡ್ಸ್ನ ನೋಡಿ ಅಂತ.
ಕರೆಕ್ಟ್, because ಈ ತರದೊಂದು ಇನ್ನೋಸೆಂಟ್ ಲವ್ ಅಥವಾ ಇನ್ನೋಸೆಂಟ್ ಏನು ಕ್ಯಾರೆಕ್ಟರ್ಸ್ನ ನೋಡಕ್ ಇಷ್ಟ ಪಡ್ತಾರೆ ಜನ. Because ತುಂಬಾ ಎಲ್ಲರಲ್ಲೂ ಇನ್ನೋಸೆನ್ಸ್ ಇದ್ದೇ ಇರತ್ತೆ. ಸೊ ಇಷ್ಟಪಡ್ತಾರೆ. ಅದನ್ನ ನಾವು ಪ್ಲೇ ಮಾಡ್ತಿರೋದ್ರಿಂದ ನಮಗ್ ತುಂಬಾನೇ ಖುಷಿ ಇದೆ. ಸೊ ಮಿಸ್ ಮಾಡದೆ AdilakshmiPurana ಎಲ್ಲ ಎಪಿಸೋಡ್ಸ್ ನೋಡಿ. ಮದ್ವೆ ಎಪಿಸೋಡ್ಸ್ ಅಂತೂ ತುಂಬಾ ಎಂಜಾಯ್ ಮಾಡ್ತೀರಾ. ತುಂಬಾ ಚೆನ್ನಾಗಿದೆ, ತುಂಬಾ ಟ್ವಿಸ್ಟ್ಗಳಿದೆ. ಸೊ ಮಿಸ್ ಮಾಡದೆ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
All the best.
Thank you.
Thank you.